ಗಂಡ ಹೆಂಡತಿ ಹೆಂಗಿರ್ಬೇಕು ಅಂತಂದ್ರೆ ಜಗಳ ಆಡ್ರಿ, ಬ್ಯಾಡ ಅಂತಲ್ಲ, ಸರಸ ವಿರಸ ಅಂತಕ್ಕಂಥದ್ದೇ ಸಂಸಾರಕ್ಕೋಸ್ಕರ ಮೀಸಲಾಗಿರೋದ್ರಿಂದ ಹೆಂಗೆ ಜಗಳ ಇರಬೇಕು ಅಂತಂತಂದ್ರೆ ಒಂದು ಗಾದೆ ಮಾತೈತಿ, ಏನಂತ? ಗಂಡ ಹೆಂಡ್ರ ಜಗಳ ಉಂಡು ಮಲಗುವವರೆಗೆ ಅಲ್ಲಿ ತನ ಮಾತ್ರ ಇರಬೇಕು. ಹಿಂಗ ಒಂದು ಆಧುನಿಕ ಸಂಸಾರದವ್ರು ಜಗಳ ಆಡಿದ್ಲಂತ, ಎಷ್ಟು ಕೆಟ್ಟ ಜಗಳ ಆಡಿದ್ಲಂತಂದ್ರೆ ಹೆಣ್ಮಗಳು ಆ ಮನ್ಯಾಗ ಚಪಾತಿ ಮಾಡಕ್ಕೆ ಇಟ್ಟಿರ್ತಾರಲ್ಲ, ಏನದು ನಿಮ್ಮ ಮನ್ಯಾಗ ಐತ್ ಲಟ್ಟುಣಿಗಿ, ಅದೊಂದು ತೊಗೊಂಡು ಹೊಡೆದಿದ್ಲಂತ ಆಕೆ ಪುಣ್ಯಾತಿಗಿತ್ತಿ. ಯಾರಿಗೆ? ಕಟ್ಕೊಂಡು ಗಂಡಗ. ಆ ಏನು ಬೊಬ್ರುವಾಹ ನೀನು ಸುಮ್ಮನೆ ಇದ್ದಂತ ಮಾಡ್ರೇನು? ಬೆಲ್ಟ್ ತೊಗೊಂಡು ಹೊಡೆದಿದ್ನಂತ. ಯಾರಿಗೆ? ಹೆಂಡತಿಗೆ. ಈ ದೊಡ್ಡ ಅಂದ್ರೆ ದೊಡ್ಡ ಜಗಳ ಆಗ್ಬಿಡ್ತು. ಇನ್ನೇನು ಬೆಳಕು ಹರಿದ್ರಕ್ಕೆ ತವ್ರ ಮನೆಗೆ ಹೋಗ್ಬೇಕು, ಇವ ಬೆಳಕಾದ್ರೆ ಲಾಯರ್ ಆಫೀಸ್ಗೆ ಹೋಗ್ಬೇಕು. ಎದಕ್ಕೆ? ಡೈವರ್ಸ್ ಅಪ್ಲಿಕೇಶನ್ಗೆ. ಈಗ ಭಾಳಷ್ಟು ಲಾಯರ್ಗಳಿಗೆ ಯಾವಾಗ ಎದಕ್ಕೆ ಡಿಮ್ಯಾಂಡ್ ಐತಿ ಅಂತಂದ್ರೆ ಡೈವರ್ಸ್ ಕೇಸ್ಗೆ ಡಿಮ್ಯಾಂಡ್ ಐತತ್. ನಾ ಎದಕ್ಕಾರ ಲಾಯರ್ ಬಿಟ್ನು ಅಂತೇಳಿ ಚಿಂತೆ ಮಾಡಕತ್ತೀನ. ವಿಚಾರ ಮಾಡಬೇಕು. ಕೂಡಿಸ್ತಕ್ಕಂಥ ಸಂತೋಷ ಆನಂದ ಏನೈತಲ್ಲ ಅಗಲಿಸ್ತಕ್ಕಂಥದ್ರೊಳಗಡೆ ಇರೋದಿಲ್ಲ. ಲಾಯರ್ಕಿ ಮಾಡೋರು ತಪ್ಪಲ್ಲ, ನೀವು ಅರ್ಥಕೊಳ್ಬೇಕು. ಏಳು ಹೆಜ್ಜೆ ತುಳಿದಿರ್ತೀರಿ, ಏನಂತ ಎಲ್ಲ ಕಷ್ಟ ಕಾರ್ಪಣ್ಯದೊಳಗೂ ಕೂಡ ನಿನ್ನ ಜೊತೆನೇ ಇರ್ತೀನಿ ಅಂತ ಅಂದಿರ್ತೀರ. ನಿನ್ನ ದುಃಖ ಸುಖ ನೋವು ನಲಿವು ಎಲ್ಲಾದ್ರಾಗೂ ಭಾಗಿಯಾಗಿರ್ತೀನಿ ಅಂತ ಅಂದಿರ್ತೀರಿ. ಏನೋ ಪ್ರೀತಿಯಿಂದ ಒಂದೀಟು ಕೈಲಿ ಹೊಡೆ ಬದಲು ಬೆಲ್ಟ್ ತಗೊಂಡು ಹೊಡೆದಿರ್ತಾನೆ ಅಷ್ಟ, ಸ್ವಲ್ಪ ಪೆಟ್ಟು ಜೋರತ್ತಿರ್ತತೆ ಅಷ್ಟ. ಇವ್ರೇನೋ ಪಾಪ ಹಂಗ ಪ್ರೀತಿಯಿಂದ ಹಿಂಗೆ ಅನ್ನೋ ಬದಲು ಲಟ್ಟುಣಿಗೆ ತೊಗೊಂಡು ಬಡ್ದಿರ್ತಾರೆ ಅಷ್ಟ. ಅಟ್ಟಕ್ಕೆ ಜಗಳ ಡೈವರ್ಸ್ ತನ ಹೋಗುದ. ವಿಚಾರ ಮಾಡಬೇಕು. ಈಗಿನ ಸಂಸಾರದೊಳಗಡೆ ಜಗಳ ಆತಂತವತ್ತ ಎಂಥ ಫ್ಯಾಂಟಾಸ್ಟಿಕ್ ಜಗಳ ಆಗತ್ತಂದ್ರೆ ಒಂದು ಇಮ್ಯಾಜಿನೇಷನ್ಗೆ ಹೋಗ್ರಿ ನೀವು. ಸಿಟ್ಟಿಗೆದ್ದು ನಿಮ್ಮ ಯಜಮಾನ್ರಿಗೆ ಲಟ್ಟುಣಿಗೆ ತೊಗೊಂಡು ಹೊಡೆದಿರ್ತೀರಿ ನೀವು, ಮನೆಗೆ ಹೋಗಿ ಮತ್ತೆ ಹೊಡೆದು ಗಿಡಿದ್ರಿ ಯವ್ವ. ನೀವು ಸಿಟ್ಟಿಗೆದ್ದು ಬೆಲ್ಟ್ ತೊಗೊಂಡು ಹೊಡೆದಿರ್ತೀರಿ ನೀವು, ಮನೆಗೆ ಹೋಗಿ ಹಂಗೆ ಮಾಡಬಾರ್ದು ತಿಳಿತಪ್ಪ. ಇಂಥ ಸಂದರ್ಭದೊಳಗಡೆ ಆಕೆ ವಿಚಾರ ಮಾಡಿಲ್ಲಂತ, ಇನ್ನು ನಾ ಇವ್ರ ಜೊತೆ ಬಾಳ್ಯ ಮಾಡೋದ್ರೊಳಗೆ ಅರ್ಥ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ಅಣ್ಣ ತಮ್ಮಂದ್ರಿಗೆ ಹೇಳಿ ನಾನು ಸೋಡಾ ಚೀಟಿ ಕೊಡಬೇಕು ಅಂತೇಳಿ ರಾತ್ರಿನ ಲಗೇಜ್ ಪ್ಯಾಕ್ ಮಾಡಿಲ್ಲ ಅಂತ ಎಲ್ಲ ಬಟ್ಟೆ ಬರೀ ಎಲ್ಲ ಪ್ಯಾಕ್ ಮಾಡಿ 4-5 ಸುಟ್ಕೇಸ್ ಇಟ್ಲತ್ತ. ಇದು ಪಾಪ ಬಡಿಸ್ಕೊಂಡಿತ್ತು, ಸುಸ್ತಾಗಿ ಮಕ್ಕೊಂಡ್ಬಿಡ್ತಿದ್ದು. ಬೆಳತನ ವಿಚಾರ ಮಾಡಿಲ್ಲಂತ. ಬೆಳಗ್ಗೆ ಎಲ್ಲಿ ಹೋಗ್ಬೇಕು, ಏನು ಹೋಗ್ಬೇಕು, ಹೆಂಗೆ ಮಾಡ್ಬೇಕು, ಹಂಗೆ ಹಿಂಗೆ ಎಲ್ಲ ವಿಚಾರ ಮಾಡ್ಕೋತ ಮಾಡ್ಕೋತ ಭಾಳಷ್ಟು ಲೇಟಾಗಿ ನಿದ್ದೆ ಎತ್ತಿ ಮಲ್ಕೊಂಬಿಟ್ಲಂತ. ಇದು ಜಲ್ದಿ ಮಲ್ಕೊಂಡಿತ್ತು. ಬೆಳಗ್ಗೆ ಎಚ್ಚರ ಆತತ್ತ, ಆಫೀಸ್ಗೆ ಹೋಗ್ಬೇಕಾಗಿತ್ತು. ಎಚ್ಚರ ಆದ ತಕ್ಷಣನೇ ಬಂದಂತ ಪೇಪರ್ ತೊಗೊಳ್ಬೇಕಂತ ನೋಡ್ತಾನ, ಹಾಲಿನ ಪಾಕೆಟ್ ಬಿದ್ದಿದ್ವು. ಬಂದ ಗ್ಯಾಸ್ ಮೇಲೆ ಹಾಲು ಕಾಸಿದ, ಭಾಳ ಚಂದ ಹಾಲು ಕಾಸಿದ್ನಂತೆ. ಪಾಪ ರಾತ್ರಿ ನನ್ನ ಹೆಂಡತಿಗೆ ಸಿಟ್ಟಿಗೆ ಎದ್ದು ಬಡದು ಬಿಟ್ಟಿನಿ ಯಾವುದೋ ಧ್ಯಾನದೊಳಗಡೆ. ಎಂಥ ತಪ್ಪು ಮಾಡಿದೆ. ಹೊತ್ತವ್ರನ್ನ, ಹೆತ್ತವ್ರನ್ನ, ಸಾಕಿದವ್ರನ್ನ, ಸಲಹಿದವ್ರನ್ನ, ಬೆನ್ನಿಂದ ಬಂದವ್ರನ್ನ, ಬೆನ್ನಿಂದ ಹುಟ್ಟಿದವ್ರನ್ನ, ಅಣ್ಣ ತಮ್ಮ ಬಂಧು ಬಳಗ ಎಲ್ಲರನ್ನ ಬಿಟ್ಟು ಬಂದಳ. ಯಾರು ಬಿಟ್ಟು ಬಂದಿರಿ ನೀವೆಲ್ಲರೂ? ಬಿಟ್ಟು ಬಂದಿರಿ ಭಾಳಷ್ಟು ಮಂದಿನ ಅಳಿಸಿ ಬಂದಿರಿ ನೀವೆಲ್ಲರೂ. ಬರ್ಬೇಕಾದ್ರೆ ಅಳಿಸಿ ಬರ್ತೀರಲ್ಲ ಗಂಡನ ಮನೆಗೆ ಬರ್ಬೇಕಾದ್ರೆ ಬಂದಿರೋ ಇಲ್ಲ? ಅಳಿಸಿ ಬಂದಿರಿಲ್ಲ? ಮೊನ್ನೆ ಅಜ್ಜಾರು ಹೇಳ್ಯಾರಲ್ಲ, ಎಷ್ಟು ಮಂದಿನ ಅಳಿಸಿರ್ತೀರಿ ನೀವಂದ, ಊರಿಗೂ ಅಳಿಸಿರ್ತೀರಿ ನೀವು, ಹಗರ ಬಗರ ಮಂದಿ ಅಲ್ಲಿ ನೀವು. ಒಮ್ಮೆ ಹಿಂಗ ಆತತ್ತ ಬಸ್ನ್ಯಾಗ ಕೂತ್ ಅವ ಹೆಂಡ್ತಿನ ಕರ್ಕೊಂಡು ಹೋಗ್ಬೇಕಂತೇಳಿ ಬಸ್ನ್ಯಾಗ ಕೂತಾನ, ಆ ಮನೆ ಬಿಟ್ಟು ಹೊರಗೆ ಬರಬೇಕು, ಹೆಂಡತಿ ಅವ್ವ ತೆಕ್ಕಿ ಬಡ್ದು ಅಳಕತ್ಲತ್ತ. ಮಗಳು ನಿಮ್ಮ ಭಾಳ ಚಂದ, ನಿಮ್ಮ ಅಳೋದು ಭಾರಿ ಭಾರಿ ಚಂದ ಇರ್ತವ, ಕಣ್ಣಾಗ ನೀರ ಇರಂಗಿಲ್ಲ. ಸೆರಗು ತೊಗೊಂಡು ಕಣ್ಣಿಗೆ ಹಿಡಿದ್ರಂದ್ರೆ ಸಾಕು, ಊರ ಅಳಿಸಿರ್ತೀರಿ, ನಿಮ್ಮ ಕಣ್ಣಾಗ ನೀರ ಇರಂಗಿಲ್ಲ.
ಅಳಕತ್ಲಂತ ಮಗಳು ಒಂಟೆ ಅಂತ ಹೇಳಿ ಅವ್ವ ಬರ್ತೀನಿ ಬೇ ಅಂತ ಅಳಕಿ ತೆಕ್ಕಿ ಬಡಲ್ಲ ಅಂತ ಅಪ್ಪ ತೆಕ್ಕಿ ಬಡ್ದ ಅಳಕತನ, ಹೊಸ್ತಲ ದಾಟಿತು ಅಣ್ಣ ಅಳಕತನ, ಎಲ್ಲ ಅಳಕತನ, ಮನಿ ಮಂದಿ ಬಾಜುಕಿನ ಮಂದಿ ಎಲ್ಲ ಬಂದ್ರಂತ. ನೀವು ಹೆಂಗದಿರ ಅಂತ ಹೇಳಕತ್ತೀನಿ ಮಗನ. ಮುನವಳ್ಳಿ ಮಂದಿ ಅಲ್ಲ, ಆ ಕಡೆ ಬೇರೆ ಮಂದಿ, ಮೈಸೂರು ಬೆಂಗಳೂರು ಹೈದರಾಬಾದ್ ಮಂದಿ ತಿಳಿತಿಲ್ಲ. ಬಂದ್ರಂತ ಬಂದು ನಿತ್ರು ಎಲ್ಲರೂ ಹೊಂಟಾಳ ಗಂಡನ ಮನೆಗೆ ಹೊಸ್ದಾಗಿ ಹೊಂಟಾಳ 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 ಅನ್ನಕತ್ತಿದ್ರಂತ. ಅನ್ಕೋತ ಅನ್ಕೋತ ಬಾಜು ಮನೆ ಹಾಕಿ ಬಂದು ಚಲೋ ಇರ ಮಗಳ ಅಂತನ್ಲ, ಹ್ಞೂ ಚಿಕ್ಕವ್ವ ಅಂತ ಇಕ್ಕಿನೂ ಅಂದ್ಲಂತ. ನೀರಿಗೋಸ್ಕರ ಆಕಿನ ತಲೆ ಕೊಡ ತಗೊಂಡು ಹೊಡೆದ ಮಗಳಿಕಿ ತಿಳಿತಿಲ್ಲ. ಹಿಂಗಾದ ತಕ್ಷಣ ಬಾಜು ಮನೆಯವ್ರು ಅಳಲಬೇಕು. ಯಾಕ ಅಕ್ಕಿನ ಮಗಳನ್ನ ಕಳಿಸ್ಬೇಕಾದ್ರೆ ನೀವು ಅಳಂಗಿಲ್ಲ. ಇದು ನಿಮ್ಮ ಟ್ರಿಕ್ಸ್ ಇರ್ತಾವ. ಮುನವಳ್ಳ್ಯಾಗಲ್ಲ ಏನು ನಿಮ್ಮವಲ್ಲ ಇಲ್ಲಿ, ತಿಳಿತಿಲ್ಲ. ನೀವೆಲ್ಲ ಬಂಗಾರದಂಥ ಭಕ್ತರಿದ್ರಿ ನೀವೆಲ್ಲರೂ ಕೂಡ, ತಿಳಿತಿಲ್ಲ. ಹಿಂಗ ಅಂದ ತಕ್ಷಣ ಎಲ್ಲ ಓಣೆಗಿನ ಮಂದಿ ಅಳಕತ್ರು. ಭಾಳ ಸಣ್ಣ ಹಳ್ಳಿ ಇರೋದ್ರಿಂದ ಬಸ್ ಸ್ಟ್ಯಾಂಡಿಗೆ ಬಂದ್ರಂತ. ಬಸ್ ಸ್ಟ್ಯಾಂಡಿಗೆ ಕೂತು ನಮ್ಮ ಹಿರಿಯ ಮಂದಿನೂ ಅಳಕತ್ತಂತ. ಮಗನ ಒಂಟೆ ಹ್ಞೂ ದೊಡ್ಡಪ್ಪ ಹ್ಞೂ ಕಾಕ ಹ್ಞೂ ಅಂತೇಳಿ ಎಲ್ಲರಿಗೆ ಕಾಲು ಮುಕ್ಕೋತ ಬಸ್ನ್ಯಾಗ ಕೂತ್ಲಂತ. ಬಸ್ನ್ಯಾಗ ಕೂತ್ ಮಂದಿನೂ ಅಳಕ್ ಶುರು ಮಾಡ್ತತ್. ಈಕಿನ ಕಣ್ಣೀರು ನೋಡಿ ಡ್ರೈವರ್ ಕಂಡಕ್ಟರ್ ಟಿಕೆಟ್ ತೊಗೊಳಕ್ ಬಂದಂತ ತಂಗಿ ಅನ್ನಂತ ಅವ ಅಳಕ್ ಶುರು ಮಾಡಿದ್ನಂತ. ಡ್ರೈವರ್ ಕಂಡಕ್ಟರ್ ಅವರವ ಆಗಿರಲಿಲ್ಲ, ಡ್ರೈವರ್ ಅವರವ ಆಗಿರಲಿಲ್ಲ. ಮುಂದೆ ಕೂತಿದ್ನಂತ. ಇವ ಒಳ್ಳೆ ಹುರಿಪಿನಾಗ ಹೊಸ್ದಾಗಿ ಹೆಂಡ್ತಿನ ಕರ್ಕೊಂಡು ಹೊಂಟೀನಿ ಬಾ ಅಂತೇಳಿ ಮುಂದೆ ಬಂದು ಮದುವೆ ಕೊಟ್ಟ ಖರ್ಚಿಪಿಲಿ ಜಾಗ ಹಿಡ್ದಿದ್ನಂತ. ಕಿಟಕಿ ಬಾಜಕ್ಕೆ ಹೆಂಡತಿನ ಕುಂದ್ರಿಸಿ ತಾಯಿ ಕಡೆ ಕೂತ್ನಂತ. ಎಲ್ಲಾರು ಬಂದರು, ಗಾಡ್ಯಾಗಿನವ್ರು ಅಳಕತ್ತಾರ, ಬಂದು ಬಳಗ ಅಳಕತ್ತತಿ, ಎಲ್ಲಾರು ಅಳಕತ್ತಾರ, ಓಣ್ಯಾಗಿನ ಮಂದಿ ಎಲ್ಲ ಅಳಕತ್ತತಿ. ಇವ ಸುಮ್ಮ ಕುಂದ್ರಬೇಕಿಲ್ಲ, ಕರ್ಕೊಂಡು ಹೋಗಕ್ಕೆ ಬಂದವ ಹಿರಿಯ ಲಗ್ನ ಆಗಿದ್ನಲ್ಲ ಇವ. ಅವ ದುಃಖಿ ದುಃಖ ಅಳಕ್ ಶುರು ಮಾಡಿದ್ನಂತ. ಅವ ಯಾವಾಗ ಕರ್ಕೊಂಡು ಹೋಗಕ್ಕೆ ಬಂದ ಗಂಡ ಅಳಕತ್ ನೋ ಡ್ರೈವರಿಗೆ ತಲೆ ಕೆಟ್ಟು ಹೋಗ್ಬಿಡ್ತತ್ತಲೇ ಹುಚ್ಚ, ಎದಕ್ಕೆ ಅಳಕತ್ತಿ? ತಾಯಿ ಹಳತಾಳ ಅಡದ ಸಂಕಟಕ್ಕ, ಅಪ್ಪ ಅಡ್ತಾನ ಜನ್ಮ ಕೊಟ್ಟ ಏನು ಸಂಕಟಕ್ಕ, ಆಮೇಲೆ ಬಂಧು ಬಳಗದವ್ರು ಎಲ್ಲಾರು ಅಳತಾರ. ಯಾಕೆ ಅಳತಾರ? ಹೊಂಟೆಲ್ಲ ಹೊಂಟೆಲ್ಲ ಅಂತಾರೆ. ಇನ್ನು ಗೆಳತ್ಯಾರ ಅಳ್ತಾರ, ಆಡಿರ್ತಾರ, ಕೂಡಿ ತಂದಿರ್ತಾರ, ನೀರ ಕೂಡಿರ್ತಾರ, ಏನು ಕೂಡಿ ತಿಂದಿರ್ತಾರ, ಚುಮ್ಮರಿ ಎಲ್ಲ ಬಿಟ್ಟು ಹೊಂಟಲ್ಲ. ಬಸವ ಕೊರೋಣಕ್ಕೆ ಮೊನ್ನೆ ತಾನೇ ಹೋಗಿದ್ಲು, ಈಗ ಆಕೆ ಒಬ್ಬಕ್ಕೆ ಹೊಂಟಳ, ನಾ ಯಾವಾಗ ಹೊಕ್ಕಿನೋ ತಿಕ್ಕಿ ಅಳಕತ್ತಾಳ. ಹಿಂಗೆಲ್ಲ ಇರ್ಬೇಕಾದ್ರೆ ಅವರೆಲ್ಲ ಸಂಕಟ ಕಳತಾರ. ಈ ಕಂಡಕ್ಟ್ರ ಇಲ್ಲೇ ಊರಾಗಿಂದ ಲಗ್ನ ಆಗ್ಯಾನ, ಅವ ಆದ್ರ ಸಂಕಟ ಕಳಕತ್ತಾನ. ನೀ ಕರ್ಕೊಂಡು ಹೋಗಕ್ಕೆ ಬರಕತ್ತಿ, ನೀ ಯಾಕೆ ಕಳಕತ್ತಿಲ್ಲ ಏ ತಮ್ಮ ಅಂತಂದಾಗ ಅವ ಅನ್ನಂತ ಲಗ್ನದವೇನಂತ, ಯಪ್ಪ ಹುಟ್ಟಿ 19 ವರ್ಷಕ್ಕೆ ಊರ ಅಳಿಸ್ಯಾಳ ಅಂದ್ರೆ ಸಾಯು ಮಠ ಈಕೆ ಜೊತೆ ಬಾಳ್ಯ ಮಾಡ್ಬೇಕು, ನನ್ನ ಹಣೆ ಬರ ಏನೈತಿ ಅನ್ನಂತವ. ಅಲ್ಲಿ ಜೋರು ಚಪ್ಪಳಿ ಹೊಡ್ಯಾಕತ್ತಾರ ಅಂದ್ರೆ ಬೆಳಗ್ಗೆ ದಿನ ಶುರು ಐತೆ ಅವ್ರ ಮನ್ಯಾಗ. ಹಿಂಗ ಅವ ವಿಚಾರ ಮಾಡಿದಂತೇನಂತ, ಇಷ್ಟೆಲ್ಲ ಮಂದಿ ಪ್ರೀತಿ ಕಳ್ಕೊಂಡು ನನ್ನ ನಂಬ್ಕೊಂಡು ಬಂದದ, ಅದಕ್ಕೆ ರಾತ್ರಿ ದನಕ್ಕೆ ಬಡ್ದಂಗ ಬಡ್ದೀನಿ, ಯಾವ ಪಾಪಕ್ಕೆ ಹೋಗಬಾರ್ದು ನೋವು ಅಂತೇಳಿ ಏನೇ ಆಗಲಿ ಸಂಸಾರ ಅಂದ ಬಗಲ ಜಗಳ ಕಷ್ಟ ನೋವು ನಲಿವು ಇವೆಲ್ಲ ಇರ್ತಾವ ಅಂತೇಳಿ ಏನು ಮಾಡಿದ, ಹೆಂಗೂ ಬಡ್ದೀನಿ ಬಡ್ದೀನಿ ರಾತ್ರಿ ನನ್ನ ಹೆಂಡತಿಗೆ ರಮಿಸ್ಬೇಕು ಅಂತೇಳಿ ಮಸ್ತ್ ಹಾಲು ಕಾಸಿ ಒಂದೀಟ ಒಂದ ಒಂದು ಟೀ ಸ್ಪೂನ್ ಚಮಚ ತಗೊಂಡು ಬಾದಾಮಿ ಪೌಡ್ರ್ ಹಾಕಿದ್ನಂತ, ಲೈಟಾಗಿ ಸಕ್ಕರೆ ಮಿಕ್ಸ್ ಮಾಡಿದ್ನಂತ, ಚಂದ ಕಲಸ್ಕೊಂಡು ಇನ್ನು ಹೆಂಡತಿ ಮಕ್ಕೊಂಡಿದ್ಲಂತ. ಬಂದು ಹೆಂಡತಿಗೆ ಬಡ್ದಂತ, ಏನಂತ ಕರಿತೀರಲ್ಲ ನಿಮ್ಮ ಗಂಡನಿಗೆ? ಅವಾಗ ಏನೇನೋ ಕರಿತಿದ್ರಪ್ಪ, ಹಿರಿಯ ಅಂತ ಕರಿತಿದ್ರು. ಇವ್ರಿಗೀಗ ಏ ಅನ್ಬೇಕಂತ, ಅದು ಎಲ್ಲಿದ್ರು ಓಡಿ ಬರ್ಬೇಕದು ಏ ಅಂದ ತಕ್ಷಣನೇ. ನಿಮ್ಮನ್ನು ಇಲ್ಲಿ ಹೆಂಗೆ ಕರಿತಾರೋ ಗೊತ್ತಿಲ್ಲಪ್ಪ, ನಮ್ಮ ರಾಯಚೂರು ಕಡೆ ಎಲ್ಲ ಹಂಗೆ ಕರಿತಿದ್ರು, ಅದಕ್ಕೆ ಹೇಳಿದ್ ನಾನು.
ಬಡದ್ನಂತ ಹಿಂಗ. ಆಕಿ ಗಾಬಾದ್ಲತ್, ಕಣ್ತೆರ್ಲತ್, ಏನಾತು ಅಂತ. ಹಾಲು ಕುಡಿ ಅಂತ ಅನ್ಲತ್. ವಿಚಾರ ಮಾಡ್ರಿ, ರಾತ್ರಿ ನಿಮ್ಮ ಗಂಡ ನಿಮಗೆ ಬಡದಿರ್ತಾನ, ನೀವು ಲಟ್ಟುಣಿಗೆ ತಗೊಂಡು ಅವನಿಗೆ ಬಡದಿರ್ತೀರಿ. ಬೆಳಿಗ್ಗೆ ಎದ್ದ ತಕ್ಷಣನೇ ನೀವು ಹೇಳೋದಕ್ಕಿಂತ ಮುಂಚೆನೆ ಎದ್ದ ಹಾಲು ಕಾಸ್ಕೊಂಡು ಬಂದು ನಿಮ್ಮ ಕೈ ಮುಂದೆ ನಿಮ್ಮ ಕಣ್ಣು ಮುಂದೆ ಹಿಡ್ದ ಅಂತಂದ್ರೆ ಏನು ಅನ್ಕೊಂತೀರಿ ಹೇಳು? ಎಂಥ ಪಾಪಿ ಜನ್ಮ ನಂದು, ಬಂಗಾರದಂಥ ಗಂಡನಿಗೆ ಚಪಾತಿ ಮಾಡೋ ಲಟ್ಟುಣಿಗೆ ತಗೊಂಡು ಹೊಡೆದ್ನಲ್ಲ ಅಂತ ನೀವಂತೀರಿ. ಆಕಿನೂ ಹಿಂಗೆ ವಿಚಾರ ಮಾಡಿಲ್ಲಂತ, ಸುಮ್ಮ ಕುಡಿಬೇಕಿಲ್ಲ, ಸುಮ್ಮ ಕುಡಿಬೇಕಿಲ್ಲ. ಆಕಿ ಕೇಳಿಲ್ಲಂತ, ಏನ್ರಿ ಇವತ್ತು ಸ್ಪೆಷಲ್ಲು, ನೀವು ಹಾಲು ಕಾಸ್ಕೊಂಡು ಬಂದಿರಿ ಅಂತ ಅಂದ್ಲಂತ. ಇವ ಸುಮ್ಮ ಹೋಗ್ಬೇಕಿಲ್ಲದ ಪುಣ್ಯಾತ್ಮ. ಇದು ಹಂಗ ಇವ ಅನ್ನಂತೇನಂತ, ಏನಿಲ್ವಾ ಇವತ್ತು ನಾಗರಮಸ್ ಐತಿ ಅನ್ನಂತವ. ಅರ್ಥ ಆತಿಲ್ಲ? ನಾಗರಮಸ್ ಯಾರಿಗೆ ಹಾಲು ಎರಿತಾರ ಹೇಳ್ರಿ? ಯಾರಿಗೆ ಹಾಲು ಎರಿತಾರ? ಹಾವಿಗೆ. ಇಂಡೈರೆಕ್ಟಾಗಿ ಏನಂತ ಹೇಳಿದ್ದವ? ಇಂಥದ್ದಾಗಿರ್ಲಿಲ್ಲ ಅಲ್ಲಿ. ಏನಿತ್ತು ದುಗ್ಗಳೆ ಮತ್ತು ದಾಸಿಮಾರ್ಯರ ಸಂಸಾರ ಅಂತಂತಂದ್ರೆ ಜಗಳ ಇರ್ಲಿಲ್ಲ ಅಂತಲ್ಲ. ದಾಸರು ಹೇಳ್ತಾರೆ ಏನಂತ, ಗಂಡ ಹೆಂಡರ ಜಗಳ ಗಂಧ ತೀಡ್ದಂಗೋ ಮಲ್ಲಯ್ಯ, ಲಿಂಗಕ್ಕೆ ತಣ್ಣೀರ್ ಎರೆದಂಗೋ ಮಲ್ಲಯ್ಯ ಅಂತ ಹೇಳ್ತಾರೆ. ಜಗಳ ಆಡ್ಬೇಡ್ರಿ ಅಂತ ಹೇಳಕತ್ತಿಲ್ಲ, ಆಡಬೇಕು. ಆಡಿದ್ರೂ ಕಡ್ದು ಬಹಳಷ್ಟು ವಿರಸಕ್ಕೆ ಹೋಗಬಾರ್ದು, ಡೈವರ್ಸ್ ತನೂ ಕೂಡ ಹೋಗಬಾರ್ದು. ಸಂಸಾರ ಅಂತಕ್ಕಂಥದ್ದು ಆನಂದದ ಸಾಗರ ಇರಬೇಕು. ಯಾವಾಗ ಗಂಡ ಹೆಂಡತಿ ಕೂಡಿ ಭಕ್ತಿಯಿಂದ ದೇವರನ್ನ ಭಜಿಸ್ತಾನೋ, ಇರಿಬ್ಬರು ಕೂಡಿ ಬಾಳ್ಯ ಮಾಡಿಬಿಟ್ರು ಅಂತಂತಂದ್ರೆ ಆ ಭಕ್ತಿ ಶಿವನಿಗೆ ಮೆಚ್ಚಲಿಕ್ಕೆ ಸಾಧ್ಯ ಅಂತೆ. ಅದನ್ನು ಬಿಟ್ಟು ನಾವೇನಾದರೂ ಸಂಸಾರದೊಳಗಡೆ ಒಡಕು ಉಂಟಾಯಿತು ಅಂತಾರೆ, ಅದು ಬಸವನಿಗೆ ಯಾರು ಭಗವಂತನಿಗೆ ಸಲ್ಲದೆ ಇರ್ತಕ್ಕಂಥ ಮಾತು ಅಂತಕ್ಕಂಥದ್ದನ್ನು ದಾಸಿಮಾರ್ಯ ಹೇಳ್ತಾನ. ಮುಂದುವರ್ಕೊಂಡು ಹೇಳ್ತಾನ ದಾಸಿಮಾರ್ಯ, ಎಂಥ ವಿಶೇಷ ಭಕ್ತಿ ದಾಸಿಮಾರ್ಯನಲ್ಲಿತ್ತು ಅಂದ್ರೆ ಇಂಥ ದುಗ್ಗಳೆಯನ್ನ ಕೈ ಹಿಡಿದು ಆನು ಬದುಕಿದೆನು ಕಾಣ ಅಂತ ಹೇಳ್ತಾನೆ. ಹಿಂಗೆ ನನಗೆ ಧರ್ಮಪತ್ನಿಯಾಗಿ ನನಗೆ ಸಮಯಕ್ಕೆ ಸರಿಯಾಗಿ ಮಾರ್ಗದರ್ಶನ ಮಾಡ್ತಾ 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 ನನ್ನ ಜೀವನವನ್ನ ಉನ್ನತ ಉತ್ತುಂಗಕ್ಕೆ ನನ್ನ ಧರ್ಮಪತ್ನಿ ನಡೆಸಿಕೊಡಕತ್ತಾಳ. ಬಂದುದ ನರಿದು ನಡೆಸುವಳು, ಯಾವುದು ಬಂದೈತಲ್ಲ ಅದನ್ನೆಲ್ಲ ಅರ್ಥಕೊಂಡು ನೆರೆಸ್ತಾ ಇದ್ದಾಳೆ. ಮುಂದುವರೆದು ಹೇಳ್ತಾನೇನಂತ, ಬಂಧುಗಳ ಮರೆಸಿದಳು. ಅಂದ್ರೆ ತಂದೆ ತಾಯಿನ ಬ್ಯಾರಿ ಮಾಡಿ ನಾವಿಬ್ಬರ ಬದುಕಕತ್ತೀವಿ ಅಂತ ಹೇಳಕತ್ತಿಲ್ಲ ಆತ. ಇರ್ತಕ್ಕಂಥ ಎಲ್ಲ ಬಂಧು ಬಂದವರನ್ನ ಮರಿಯಂಗ ನನ್ನ ಸೇವಾ ಮಾಡ್ಲಿಕ್ಕತ್ತಾಳ. ಏನು ಅಂತಂತಂದ್ರೆ ಧರ್ಮಪತ್ನಿ ಹೆಂಗೆ ಗಂಡನ ಮನೆಗೆ ಬರ್ತಾಳ ಅಂತಂದ್ರೆ ಸಂಸ್ಕೃತ ಸುಭಾಷಿತಕಾರ ಹೇಳತ್ತೆ, ಕಾರ್ಯೇಶು ದಾಸಿ ಕರುಣೇಶು ಮಂತ್ರಿ ಭೋಜೇಶು ಮಾತ ಶಯನೇಶು ರಂಭ ರೂಪೇಚ ಲಕ್ಷ್ಮಿ ಕ್ಷಮಯ ಧರಿತ್ರಿ ನಾರಿ ಷಡ್ಗುಣ ಭಾರ್ಯ ಕುಲಮುದ್ಧರಂತಿ ಅಂತ ಹೇಳ್ತಾರೆ. ಇಷ್ಟು ಮಂದಿ ಕುಂತೀರಲ್ಲ, ಯಾರ ಒಬ್ರು ಹೆಂಡತಿ ಮಾತು ಕೇಳಲ್ಲೇನ ಕೈ ಹತ್ರ ನೋಡೋಣ. ನಿಮ್ಮ ಯಜಮಾನ್ರು ಎತ್ತಿಲ್ಲ, ದಯವಿಟ್ಟು ಹೊಳ್ಳಿ ನೋಡ್ಬಾಡ್ರಿ, ಪಾಪ ಗಪ್ಪ ಕೂತಾರ ಅವ್ರು. ಇಲ್ಲೆಲ್ಲ ಎಲ್ಲಿ ಕೈ ಎತ್ತಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗ ಹೆದರ್ತಾರ ಅಂತಲ್ಲ, ನೀವು ಬರೋದಕ್ಕಿಂತ ಪೂರ್ವದೊಳಗಡೆ ಅವ್ರು ಹಡದವ್ವ ಹೇಳಾಳೇನಂತ, ಮಗನ ನಿನಗೆ ಮುತ್ತಿನಂತ ಹೆಣ್ಣು ತೆಗೆದು ಲಗ್ನ ಮಾಡಾಕತ್ತೀನಿ, ಆಕೆನ ಹೆಂಗೆ ನೋಡ್ಕೊಳ್ಬೇಕು ನೀನು ಅಂತಂತಂದ್ರೆ ಬಂಗಾರದಂಗ ನೋಡ್ಕೊಳ್ಬೇಕು. ಯಾಕಂದ್ರೆ ಆಕೆ ಹಂಗ ಹಂಗ ಬರಾಕತ್ತಿಲ್ಲ ನಮ್ಮ ಮನೆಗೆ, ನಮ್ಮ ಕುಲವನ್ನು ಉದ್ಧಾರ ಮಾಡ್ಲಿಕ್ಕೆ ಬರಾಕತ್ತಾಳ. ಷಾಡ್ಗುಣ ಭಾರ್ಯ ಕುಲಮುದ್ಧರಂತಿ, ಈ ಆರೂ ಗುಣಗಳ ಇಟ್ಕೊಂಡು ನಮ್ಮ ಮನೆಗೆ ಯಾಕೆ ಬರಾಕತ್ತಾಳ ಅಂತಂದ್ರೆ ನಮ್ಮ ಕುಲ ಬೆಳೆಸೋಕೆ ಬರಾಕತ್ತಾಳ. ಮಗನ, ನನ್ನ ಮನಸ್ಸಿಗೆ ನೋವು ಮಾಡಿದ್ರು ಪರವಾಗಿಲ್ಲ ಮಗನ, ನಿನ್ನ ಹೆಂಡತಿ ಮನಸ್ಸಿಗೆ ನೋವು ಮಾಡಬೇಡಪ್ಪ ಅಂತ ಹೇಳ್ತಕ್ಕಂಥ ತಾಯಂದ್ರ ಮಾತಿಗೆ ಬೆಲೆ ಕೊಟ್ಟಾರ ಅಂತೇಳಿ ಅವ್ರ ಕೈ ಎತ್ತವಲ್ರ ಅಷ್ಟ ವಿನಃ ನಿಮಗೇನು ಅಂಜಿಲ್ಲ ಅವ್ರು.